ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ನಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಮೇಷರಾಶಿಯವರಿಗೆ 2025 ಅಕ್ಟೋಬರ್ ತಿಂಗಳಿನಲ್ಲಿ ಕೆಲಸಗಳು ತೊಂದರೆಗಳು ಇಲ್ಲದೆ ಆರಾಮಾಗಿ ಅಂದುಕೊಂಡಂಗೆ ನಡೆಯುತ್ತವೆ. ನಂತರ ಪ್ರತಿಯೊಂದು ಕೆಲಸದ ಹಿಂದೆ ನೀವು ಶ್ರಮ ಪಡಬೇಕು, ಅಂದರೆ ಓಡಾಡಬೇಕಾಗುತ್ತೆ. ಎಷ್ಟೇ ಶ್ರಮ ಪಡುತ್ತೀರೋ ಅಷ್ಟೇ ನಿಮಗೆ ತಕ್ಕ ಫಲ ಸಿಗುತ್ತೆ. ಇನ್ನು ನೀವು ಈ ತಿಂಗಳು ಸುಮ್ಮನೆ ಇದ್ದರೆ ಯಾವುದೂ ಕೆಲಸಗಳು ನಡೆಯೋದಿಲ್ಲ. ಏನಾದರೂ ಒಂದು ಪ್ರಯತ್ನ ಮಾಡ್ತಾ ಇರಬೇಕಾಗುತ್ತೆ. ಮತ್ತೆ ನಿಮ್ಮ ಆರೋಗ್ಯದ ಕಡೆ ಗಮನ ನೀಡಬೇಕು. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿರುವವರು ಸೂಕ್ತವಾದ ಔಷಧಿಗಳನ್ನು ಪಡೆಯಬೇಕು. ಇನ್ನು ಖರ್ಚು ವೆಚ್ಚಗಳು ಅಧಿಕಗೊಳ್ಳುವ ಸಾಧ್ಯತೆಗಳು ಇರುತ್ತೆ. ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಸ್ವಲ್ಪ ತಾಳ್ಮೆಯಿಂದ ಈ ತಿಂಗಳು ಮಾಡಬೇಕು. ಮತ್ತು ಲೇವಾದೇವಿ ವ್ಯವಹಾರಗಳು, ಷೇರು ಹೂಡಿಕೆಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಇಷ್ಟ ಬಂದಂತೆ ವ್ಯವಹಾರ ಮಾಡಬಾರದು. ಒಂದು ವೇಳೆ ನೀವು ಸಣ್ಣ ಮಿಸ್ಟೇಕ್ ಆದರೂ ಕೂಡ, ಅಂದರೆ ಸಣ್ಣ ಮಿಸ್ಟೇಕ್ ನೀವು ಮಾಡಿದರೂ ಕೂಡ ಮೋಸ ಹೋಗುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಹುಷಾರಾಗಿರಿ. ಇನ್ನು ಜಾಹೀರಾತು ಉದ್ಯಮ, ರಫ್ತು ವ್ಯಾಪಾರ, ಸರಕು ಸಾಗಾಣಿಕೆ, ಸಾರಿಗೆ ಸಂಸ್ಥೆಗಳಿಗೆ ಇವರಿಗೆಲ್ಲರಿಗೂ ಕೂಡ ಒಂದಿಷ್ಟು ತೊಂದರೆಗಳು ಈ ತಿಂಗಳಿನಲ್ಲಿ ಕಂಡುಬರುತ್ತೆ. ಕಲಾವಿದರಿಗೆ ಅನುಕೂಲವಾದಂಥ ವಾತಾವರಣ ಇದೆ. ಇನ್ನು ಗುರು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಹಣದ ವಿಚಾರದಲ್ಲಿ ಲಾಭ ಸಿಗುವ ಸಾಧ್ಯತೆಗಳಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಒಂದಿಷ್ಟು ಲಾಭ ಈ ತಿಂಗಳು ನೀವು ಪಡೆದುಕೊಳ್ತೀರಿ. ಇನ್ನು ಕುಟುಂಬದ ಸದಸ್ಯರೊಡನೆ ಹೆಚ್ಚಿನ ಸಮಯ ಕಳೆಯುವ ಸಾಧ್ಯತೆಗಳು ಇದೆ. ಇನ್ನು ಮೇಷರಾಶಿಯವರಿಗೆ ಈ ತಿಂಗಳು ಒಂದು 50% ಒಳ್ಳೇದಿದ್ರೆ ಇನ್ನು 50% ಕೆಟ್ಟದಿರುತ್ತೆ. ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇನ್ನು ನೀವು ಈ ಒಂದು ತಿಂಗಳಿನಲ್ಲಿ ಒಂದಿಷ್ಟು ಪರಿಹಾರಗಳು ಮಾಡಬೇಕಾಗುವಂಥದ್ದು ಏನಂದ್ರೆ, ಮೇಷರಾಶಿಯವರು ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ.